gruhalakshmi ಹಣ ಪಡ್ಕೋತಾ ಇದ್ದೀರಾ? ಹಾಗಾದರೆ ಎಲ್ಲರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸರ್ಕಾರದವರು ಹೇಳ್ತಾ ಇದ್ದಾರೆ ಒಂದು ಮಾತನ್ನ, ಎಚ್ಚರಿಕೆಯಿಂದ ಇರಬೇಕಾ? ಹಾಗಾದರೆ ಏನಕ್ಕೆ ಅಂತ ನಿಮಗೆ ಕಾಮನ್ಗೆ ಪ್ರಶ್ನೆ ಬಂದೇ ಬರ್ಬೋದು. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ, ಏನೇನಾಗಿದೆ ಸಿಚುವೇಶನ್ ಈಗ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಮಧ್ಯೆ ಓಡಿಸ್ತಾನೆ, ಕಂಪ್ಲೀಟಾಗಿ ನೋಡಿ. gruhalakshmi ಹಣ ಪ್ರತಿ ತಿಂಗಳು ನೀವು ಪಡ್ಕೋತಾ ಇದ್ರೆ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಇದನ್ನ ರಾಜ್ಯ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ ರೀತಿ ಹೇಳ್ತಾ ಇದ್ದಾರೆ ಅಂದರೆ ಸಿಚುವೇಶನ್ಸ್ ಯಾವ ರೀತಿ ಆಗಿದೆ, ಏನೇನಾಗಿದೆ ಅಂತ ತಿಳ್ಕೊಳ್ಳಿ. ಯಾಕೆ ಅಂದರೆ gruhalakshmi ಹಣನ ಯಾವುದೇ ಥರದ ಮಧ್ಯವರ್ತಿ ಇಲ್ದೇ ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಬರಬೇಕು ಅಂತ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಡೀಟೇಲ್ಸ್ನ ಇಸ್ಕೊಂಡು, ರೇಷನ್ ಕಾರ್ಡ್ ಡೀಟೇಲ್ಸ್ನ ಇಸ್ಕೊಂಡು ಡೈರೆಕ್ಟಾಗಿ ನಿಮ್ಮ ಅಕೌಂಟ್ ಬರೋಂಗೆ ಆಗ್ತಾಯಿದ್ದಾರೆ. ಏನಾದರೂ ಮಧ್ಯವರ್ತಿ ಕೈ ಕೊಟ್ಟಿದ್ರೆ ನಿಮಗೆ ಕಮಿಷನ್ ಅಂದ್ಬಿಟ್ಟು ಅಲ್ಲೇ ಒಂದು 500 ರೂಪಾಯಿ 1000 ರೂಪಾಯಿ ಕಟ್ ಮಾಡ್ಕೊಂಡು ನಿಮ್ಗೊಂದು 1000 ರೂಪಾಯಿ ಬರ್ತಿತ್ತೇನೋ. ಈ ಸರ್ಕಾರದವ್ರು ಏನೇ ಮಾಡಿದ್ರು ಕೂಡ ಇನ್ನೊಂದು ಕಡೆ ನಿಮಗೆ ಕೆಲವ್ರಿಗೆ ಮೋಸ ಆಗ್ತಾನೇ ಇದೆ. ಆ ಥರದ್ದು ಒಂದು ಘಟನೆ ತೊಗೊಂಡು ಸರ್ಕಾರದವರು ಎಲ್ಲರಿಗೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರೋಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೀವು ಒಂದು ವೀಡಿಯೋನ ನೋಡಾದ್ಮೇಲೆ ಬೇರೆಯವ್ರಿಗೂ ಕೂಡ ವೀಡಿಯೋನ ಶೇರ್ ಮಾಡಿ, ಯಾಕೆಂದರೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ. ಇಲ್ಲಿ ಏನಾಗಿದೆ ಅಂದರೆ gruhalakshmi yojane ಹಣ ಪ್ರತಿ ತಿಂಗಳು ಕೂಡ ನಿಮಗೆ 2-2 ಸಾವಿರ ರೂಪಾಯಿ ಬರ್ತಿದೆ. ಸ್ವಲ್ಪ ಜನಕ್ಕೆ gruhalakshmi yojane ಹಣ ಒಂದು 2-3 ಕಂತದ್ದು ಬರ್ದೇ ಇರ್ಬೋದೇನೋ. ಆದರೆ ನಾನು ಇವಾಗ ಏನು ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ. ಇಲ್ಲೇನಾಗಿದೆ ಅಂದರೆ gruhalakshmi yojane ಹಣ ಪ್ರತಿ ತಿಂಗಳು ಕೂಡ ನೀವು ಪಡ್ಕೋತಾ ಇರ್ತೀರಾ. ಅದನ್ನ ಕೆಲವರು ATMಗೆ ಹೋಗಿ ವಿಡ್ರಾ ಮಾಡ್ಬೋದು, ಕೆಲವರು ಬ್ಯಾಂಕ್ ಹೋಗಿ ವಿಡ್ರಾ ಮಾಡ್ಬೋದು. ಆ ಒಂದು ಅಮೌಂಟ್ನ ಯಾವ ರೀತಿ ತಗೋತೀರಾ ಅದು ನಿಮ್ಮ ಕನ್ವೀನಿಯಂಟಿಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಒಂದು ಹಣ ತಗೋಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗಿರುತ್ತೆ. ಎಕ್ಸ್ಪೆಷಲಿ ಇಲ್ಲಿ ಏನಾಗಿರೋದ್ರೆ ಸಿಚುವೇಶನ್ ಬಂದ್ಬಿಟ್ಟು ಹಳ್ಳಿ ಜನನ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ, ಹಳ್ಳಿಯಲ್ಲಿರುವಂಥ ಮಹಿಳೆಯರನ್ನ. ಅಲ್ಲಿ ಹೋಗ್ಬಿಟ್ಟು ನಾವು gruhalakshmi yojane ಒಂದು ಇಲಾಖೆ ಕಡೆಯಿಂದ ಬಂದಿದ್ದೀವಿ, ನಿಮಗೆ ಹಣನ ಬೇಕು ಅಂದರೆ ವಿಡ್ರಾ ಮಾಡ್ಕೊಡ್ತೀವಿ ಕೊಡಿ, ಅಥವಾ ನಿಮ್ಮ ಅಪ್ಲಿಕೇಶನ್ ಏನೋ ತಪ್ಪಾಗಿದೆ ಸರಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಆ ರೀತಿ ಏನೋ ಒಂದು ಇದು ಟ್ರಿಕ್ನ ಯೂಸ್ ಮಾಡಿ ಅವ್ರ ಹತ್ರ ಒಂದು ತಂಬ್ ಇಂಪ್ರೆಷನ್ ತೊಗೊಂಡಿದ್ದಾರೆ. ಅಲ್ಲಿ ತೊಗೊಬಿಟ್ಟು ಅವ್ರದ್ದು ಹಣನೆಲ್ಲ ಕೂಡ ವಿಡ್ರಾ ಮಾಡ್ಕೊ ಬಂದಿದ್ದಾರೆ. ಈ ರೀತಿ ಕೇಸ್ ಆಗ್ಬಿಟ್ಟಿದೆ. ಈ ಒಂದು ಘಟನೆ ಬಂದ್ಬಿಟ್ಟು ಹುಬ್ಳಿಲಿ ನಡೆದಿದೆ. ಒಬ್ರು ಮಹಿಳೆಯರಿಗೆ ಅವ್ರು ಹೋಗ್ಬಿಟ್ಟು ಬ್ಯಾಂಕಿಗೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ರೀತಿ ಆಗಿದೆ, ನನ್ನ ಹಣ ಎಲ್ಲ ಕಟ್ಟಾಗ್ತಿದೆ ಅಂತ. ಅಲ್ಲಿ ಬ್ಯಾಂಕ್ ಸಿಬ್ಬಂದಿ ಬಂದ್ಬಿಟ್ಟು ನೀವೇ ಆ ತಂಬ್ ಇಂಪ್ರೆಷನ್ ಕೊಟ್ಟಿದ್ರ, ಕಟ್ಟಾಗಿರ, ನೀವೇ ದುಡ್ಡು ತೆಗ್ದಿರೋದು, ನಮ್ಮ ಕಡೆಯಿಂದ ಯಾವುದೇ ಥರದ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ. ಮತ್ತು ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿ ಕಂಪ್ಲೇಂಟ್ ಕೂಡ ಆಗಿದೆ ಕೇಸು. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗಿರುತ್ತೆ. ಅಮೌಂಟ್ನ ವಿಡ್ರಾ ಮಾಡೋ ಒಂದು ಸಮಯದಲ್ಲಿ ಕರೆಕ್ಟಾಗಿ ನಿಮಗೆ ವಿಡ್ರಾನ ಮಾಡಿ ಅಮೌಂಟ್ನ ಬ್ಯಾಂಕ್ ಹೋಗ್ಬಿಟ್ಟೇನೆ, ಇಲ್ಲಾಂದರೆ ATMಲ್ಲಿ ಮಾಡೋಕ್ಕೆ ಬರುತ್ತೆ ಅಂದರೆ ATMಲ್ಲಿ ವಿಡ್ರಾ ಮಾಡ್ಕೊಳ್ಳಿ. ಈ ಒಂದು ಸಿಚುವೇಶನಿಂದ ನೀವು ತಪ್ಪಿಸ್ಕೋಬೇಕಾಗುತ್ತೆ. ಈ ರೀತಿ ನಿಮಗೆ ಫ್ರಾಡ್ ಆಗ್ಬೋದು, ಅದಕ್ಕೋಸ್ಕರ. ಮತ್ತು ಇದೇ ರೀತಿ ನಿಮಗೆ gruhalakshmi yojane ಸಂಬಂಧಪಟ್ಟಾಗ ಏನೇ ಒಂದು ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.